ಹಾಯ್ ವಿದ್ಯಾರ್ಥಿಗಳೇ, ಬಂದಿನ ಇಂದಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಅನ್ವಯಿಕ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಹೇಗಿದೆ: ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ, ಅವುಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಕೋನದ ಮುಖಾಂತರ ನಮಗೆ ಬಂದಿದೆ. ಹಿಂದಿನ ತರಗತಿಯಲ್ಲಿ ನಾವು ಇವು ನೋಡಿದ್ವಿ, ಯಾವುದು ಬೇರೆ ಯಾವುದು ಸಂಖ್ಯೆಗಳನ್ನು ನೋಡಿದ್ವಿ, ಎರಡು ಸಂಖ್ಯೆಗಳ ವ್ಯತ್ಯಾಸ. ಇಲ್ಲಿ ಕೋನಗಳನ್ನು ಅದೇ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಚಿಕ್ಕ ಕೋನ ಮತ್ತು ದೊಡ್ಡ ಕೋನ ಮತ್ತು ಪರಿಪೂರಕ ಕೋನಗಳು, ಆ ರೀತಿ ಡೆಫಿನೇಷನ್ ನಾವು ತಿಳ್ಕೊಂಡಾಗ ಈ ಪ್ರಶ್ನೆಗೆ ಉತ್ತರ ನಾವು ಸುಲಭವಾಗಿ ಕಂಡುಹಿಡಿಬೋದು. ಪರಿಪೂರಕ ಕೋನಗಳೆಂದರೆ ಏನಂತ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಏನಂತಂದರೆ, ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇದ್ದರೆ ಅಂತಹ ಕೋನಗಳನ್ನು ನಾವು ಪರಿಪೂರಕ ಕೋನಗಳೆಂದು ಕರೆಯುತ್ತೇವೆ. ಇಲ್ಲಿ ನಾವು ಅವುಗಳನ್ನು ಬರೆಯೋಣ. ಮೊದಲಿಗೆ ನಾವು ಕೋನಗಳನ್ನು ಚಿಕ್ಕ ಕೋನ ಮತ್ತು ದೊಡ್ಡ ಕೋನ ಅಂತ ಬರ್ಕೊಳ್ಳೋಣ. ಚಿಕ್ಕ ಕೋನ ಎಕ್ಸ್ ಆಗಿರಲಿ, ಚಿಕ್ಕ ಕೋನ ಎಕ್ಸ್ ಆಗಿರಲಿ, ದೊಡ್ಡ ಕೋನ ವೈ ಆಗಿರಲಿ, ದೊಡ್ಡ ಕೋನ ವೈ ಆಗಿರಲಿ, ಚಿಕ್ಕ ಕೋನ ಎಕ್ಸ್ ಆಗಿರಲಿ, ದೊಡ್ಡ ಕೋನ ವೈ ಆಗಿರಲಿ. ಇಲ್ಲಿ ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನ, ಪರಿಪೂರಕ ಕೋನಗಳಂದ್ರೆ ಈಗಾಗಲೇ ಹೇಳಿದ್ದೆ, ಎರಡೂ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಚಿಕ್ಕ ಕೋನ ದೊಡ್ಡ ಕೋನ ಎರಡೂ ಕೋನಗಳನ್ನು ಕೂಡಿಸ್ಬೇಕು. ಸೊ ನಿಬಂಧನೆ ಪ್ರಕಾರ X plus Y is equal to one eighty degree. So one eighty degree ಅಂದ್ರೆ ಏನು? ಎರಡೂ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆದರೆ ಮಾತ್ರ ಪರಿಪೂರಕ ಕೋನ ಅಂತ ಕರಿತೇವೆ. ಈಗ ನಾವು ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ. ಇದು ಇಕ್ವೇಶನ್ ನಂಬರ್ ಒನ್ ಅಂತ ತೆಗೆದುಕೊಳ್ಳಿ. ಈಗ ದೊಡ್ಡ ಕೋನ ಏನ್ ತೆಗೆದುಕೊಂಡಿವಿ? ವೈ is equal to ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ. ಚಿಕ್ಕ ಕೋನ ಏನಿದೆ? ಎಕ್ಸ್ ಪ್ಲಸ್ ಹದಿನೆಂಟು ಡಿಗ್ರಿ. ಇದು ಇಕ್ವೇಶನ್ ನಂಬರ್ ಟು. ಈ ಒಂದು ಮತ್ತು ಎರಡರಿಂದ, ಇಕ್ವೇಶನ್ ಒಂದು ಮತ್ತು ಎರಡರಿಂದ, ಒಂದು ಮತ್ತು ಎರಡರಿಂದ ಸೊ ನಾವೇನ್ ಮಾಡಿದ್ವಿ? ವೈ is equal to ಅಂದ್ರೆ ಎಕ್ಸ್ ಪ್ಲಸ್ ಏಯ್ಟೀನ್ ಅಂತ ಇದೆ. ಈಗ ನಾವು ಈ ಎರಡನೇ ಇಕ್ವೇಶನ್ ಒಂದನೇ ಇಕ್ವೇಶನ್ ಆದೇಶ ಮಾಡಿದಾಗ ನಾವು ವೈ ಸ್ಥಾನದಲ್ಲಿ ಎಕ್ಸ್ ಪ್ಲಸ್ ಏಯ್ಟೀನ್ ಡಿಗ್ರಿಯನ್ನು ಆದೇಶ ಮಾಡಬೇಕು. ಆದ್ದರಿಂದ ಇಕ್ವೇಶನ್ ಒಂದು ಯಾವ ರೀತಿ ಬರ್ಕೋಬೋದು ಅಂದ್ರೆ ಎಕ್ಸ್ ಪ್ಲಸ್ ವೈ ಅಂದ್ರೆ X plus eighteen degree is equal to one eighty degree. So ಇಲ್ಲಿ ಎಕ್ಸ್ ಎಕ್ಸ್ ಕೂಡಿಸಿದ್ರೆ ಚರಾಕ್ಷರ ಟೂ ಎಕ್ಸ್, ಹದಿನೆಂಟು ಡಿಗ್ರಿ ಆ ಕಡೆ ಹೋಗುತ್ತೆ, ಆವಾಗ ಮೈನಸ್ ಆಗುತ್ತೆ.
ಕಳೆದ್ರೆ ಎಷ್ಟಾಗುತ್ತೆ? ನೂರ ಅರವತ್ತು ಎರಡಾಗುತ್ತೆ. So x is equal to ನೂರ ಅರವತ್ತೆರಡು ಡಿಗ್ರಿ ಡಿವೈಡೆಡ್ ಬೈ ಟು, ಎರಡು ಒಂದಳೆ ಎರಡು ಎಂಟು ಹದಿನಾರು, ಎರಡು ಒಂದಳೆ ಎರಡು. ಸೊ ನಮಗೆ ಎಕ್ಸ್ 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 ಬೆಲೆ ಎಷ್ಟು ಬಂದಿದೆ? ಎಂಬತ್ತೊಂದು ಡಿಗ್ರಿ. ಸೊ ಎಂಬತ್ತೊಂದು ಡಿಗ್ರಿ ಅಂದರೆ ಎಕ್ಸ್ ಅಂದ್ರೆ ಏನು? ಚಿಕ್ಕ ಕೋನ. ಇದು ಬರೀತೇನೆ, ಚಿಕ್ಕ ಕೋನ is equal to x is equal to eighty one degree. ಈಗ ನಾವು ದೊಡ್ಡ ಕೋನವನ್ನು ಕಂಡುಹಿಡಿಬೇಕು. ದೊಡ್ಡ ಕೋನ ಅಂತಂದರೆ ಎರಡನೇ ಇಕ್ವೇಶನ್ ಏನಿದೆಯಲ್ಲ ಅದನ್ನು ಬಳಸ್ಕೊಳ್ಳಿ. ಇಕ್ವೇಶನ್ ಟು ಈ ರೀತಿಯಾಗಿ ಬರುತ್ತೆ. Y is equal to x ಅಂದರೆ ಎಷ್ಟಿದೆ? Eighty one degree plus eighteen degree. So y is equal to ninety nine degree. So ಇದು ದೊಡ್ಡ ಕೋನ, ದೊಡ್ಡ ಕೋನ y is equal to ninety nine degree. So ವಿದ್ಯಾರ್ಥಿಗಳೇ ನೋಡಿ, ಈ ರೀತಿಯಲ್ಲಿ ಬರುತ್ತೆ. ಕೆಲವೊಂದು ಕೆಲವೊಬ್ರು ಏನು ಮಾಡ್ತಾರೆ, ದೊಡ್ಡ ಕೋನನೇ ಎಕ್ಸ್ ಅಂತ ತೆಗೆದುಕೊಳ್ತಾರೆ, ಚಿಕ್ಕ ಕೋನನೇ ವೈ ಅಂತ ತೆಗೆದುಕೊಳ್ತಾರೆ. ಅವಾಗ ಇಲ್ಲಿ ನಮಗೆ ಚಿಕ್ಕದು ತೆಗೆದುಕೊಂಡ್ರೆ ಎಕ್ಸ್ ಏಯ್ಟಿ ಒನ್ ಬಂದಿದೆ. ಅವರು ಚಿಕ್ಕದೇನಾದರೂ ವೈ ಅಂತ ತೆಗೆದುಕೊಂಡಿದ್ರೆ ಅವರಿಗೆ y is equal to eighty one ಅಂತ ಬರುತ್ತೆ. ಏನು ಸಮಸ್ಯೆನೂ ಇಲ್ಲ. ಹೇಗೆ ತಗೊಂತೀವೋ ನಾವಿಲ್ಲಿ ದತ್ತಾಂಶ ಅದೇ ರೀತಿ ಮೇಲೆ ಇಲ್ಲಿ ಬೆಲೆಗಳು ಬರ್ತವೆ. ಆದರೆ ಇವೆರಡು ಕೂಡಿಸಿದಾಗ ಕೋನಗಳು ನಮಗೆ ಪರಿಪೂರಕ ಆಗ್ತವೆ, ಅಂದರೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ನೋಡಿ, ಕೂಡಿಸಿದ್ರೆ ತಾಳೆ ನೋ ತಾಳೆ ನೋಡಿ ಬೇಕಾದರೆ ಈಗ x plus y is equal to eighteen one eighty degree ಇದೆ ಇಕ್ವೇಶನ್ ಒಂದು. ಎಕ್ಸ್ ಎಷ್ಟಿದೆ? Eighty one plus ninety nine is equal to one eighty degree. ಅದೇ ರೀತಿ ಇಕ್ವೇಶನ್ ಟೂ ನೋಡಿ, ಇಕ್ವೇಶನ್ ಟು ವೈ ಅಂದರೆ ಎಷ್ಟಿದೆ? Ninety nine degree is equal to x ಅಂದರೆ ಏಯ್ಟೀನ್ ಡಿಗ್ರಿ ಪ್ಲಸ್ ಹದಿನೆಂಟು ಡಿಗ್ರಿ. ಇವೆರಡು ಕೂಡಿಸಿದರೆ ತೊಂಬತ್ತೊಂಬತ್ತು, ಇವೆರಡು ಕೂಡಿಸಿದರೆ ನೂರ ಎಂಬತ್ತು. ಸೊ ಈ ರೀತಿಯಾಗಿ ನಾವು ತಾಳೆಯನ್ನು ನೋಡ್ತೀವಿ. ಈ ಥರ ಅನ್ವಯಿಕ ಪ್ರಶ್ನೆಗಳನ್ನು ತಾವು ಬೆಚ್ಚೆಚ್ಚು ಬಿಡಿಸಿದಲ್ಲಿ ನೀವು ಅಭ್ಯಾಸ ಆಗಿ ಸುಲಭ ಆಗ್ತದೆ. ಮತ್ತು ಇಕ್ವೇಶನ್ ಕೊಟ್ಟಾಗ ನೀವು ವಿದ್ಯಾರ್ಥಿಗಳು ಒಂದು ಕ್ಷಣ ಗಾಬರಿ ಆಗ್ತಾರೆ, ಬಟ್ ಅಲ್ಲಿ ದತ್ತಾಂಶ ನೋಡ್ಕೊಂಡಾಗ ಭಾಳ ಸುಲಭವಾಗೇ ಇರ್ತದೆ. ಅದನ್ನು ನಾವು ಇಕ್ವೇಶನ್ ರೂಪದಲ್ಲಿ ಬರೆದುಕೊಂಡಾಗ ತಾವು ಬಿಡಿಸ್ಲಿಕ್ಕೆ ಈಸಿ ಸುಲಭ ಆಗುತ್ತೆ ಅಂತ ಹೇಳ್ತೀನಿ. ಇನ್ನು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಇನ್ನೂ ಏನಾದರೂ ಸಮಸ್ಯೆ ಇದ್ದಲ್ಲಿನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ತಮಗೆ ಧನ್ಯವಾದಗಳು.